ವೀಕ್ಷಕರೇ ನಮಸ್ಕಾರ, the world Kannada YouTube ಚಾನೆಲ್ಗೆ ಸುಸ್ವಾಗತ. ನಾನು dheerajkumar sirsi. ಗೂಬೆಗಳು ಶುಭ ಶಕುನಾನ ಅಥವಾ ಅಶುಭ ಶಕುನಾನ? ಗೂಬೆಯ ದೃಷ್ಟಿ ಕೆಲವು ಕಡೆ ಮಂಗಳಕರವಾಗಿರುತ್ತೆ, ಇನ್ನು ಕೆಲವು ಕಡೆ ಅಮಂಗಳಕರವಾಗಿರುತ್ತೆ. ಇದು ಕೆಲವೊಮ್ಮೆ ನಮಗೆ ಜಾಗೃತಿಯನ್ನು ಕೂಡ ಮೂಡಿಸುತ್ತೆ. goobe ಅಂದ ತಕ್ಷಣ ಜನ ಮಾರು ದೂರ ಹೋಗ್ತಾರೆ. ಗೂಬೆಗಳು ಅಪಶಕುನ, goobe ನೋಡಿದ್ರೆ ಒಳಿತಾಗಲ್ಲ, goobe ದಾರಿದ್ರ್ಯದ ಸಂಕೇತ ಅಂತೆಲ್ಲ ಮಾತಾಡ್ತಾರೆ. ನಿಜಕ್ಕೂ ಗೂಬೆಗಳು ದರಿದ್ರನಾ? ಗೂಬೆನ ನೋಡಿದ್ರೆ ಕೇವಲ ಕೆಟ್ಟದ್ದು ಮಾತ್ರ ಆಗುತ್ತಾ? ಇಂತಹ ಹತ್ತಾರು ಪ್ರಶ್ನೆಗಳಿಗೆ ಇವತ್ತು ನಾವು ಉತ್ತರ ನೋಡ್ತಾ ಹೋಗೋಣ ಬನ್ನಿ. ಗೂಬೆಗಳು ಅಶುಭ ಶಕುನದ ಸೂಚಕವಲ್ಲ, ನಿಮ್ಮ ಬದುಕನ್ನು ಬದಲಿಸುವ ಚಮತ್ಕಾರಿ ಶಕ್ತಿ. goobe ಅಂದರೆ ದಾರಿದ್ರ್ಯವಲ್ಲ. ಎಲ್ಲ ದೇವದೇವತೆಗಳಿಗೂ ಇರುವಂತೆ ಲಕ್ಷ್ಮೀ ದೇವಿಯೂ ಕೂಡ ಗೂಬೆಯನ್ನು ತನ್ನ ವಾಹನವಾಗಿ ಇರಿಸಿಕೊಂಡಿದ್ದಾಳೆ. ಲಕ್ಷ್ಮೀ ದೇವಿಯು ಭೂಮಿಗೆ ಬರುವ ಸಂದರ್ಭದಲ್ಲಿ ಮೊದಲು ಕಂಡ ಪಕ್ಷಿ goobe. ಹಾಗಾಗಿ ಗೂಬೆಯನ್ನೇ ತನ್ನ ವಾಹನವನ್ನಾಗಿ ಲಕ್ಷ್ಮಿ ಆರಿಸಿಕೊಂಡಿದ್ದಾಳೆ. ಲಕ್ಷ್ಮೀ ದೇವಿಯ ಜೊತೆ ಸದಾ ಇರುವ ಚಮತ್ಕಾರಿ ಪಕ್ಷಿ ಇದು. ಸಾಕ್ಷಾತ್ ಮಹಾಮಾಯಿ ಲಕ್ಷ್ಮಿಯ ಜೊತೆ ಇರುವ ಅವತಾರವಿದು. ಹೀಗಾಗಿ ಗೂಬೆಯಲ್ಲಿರುತ್ತೋ ಲಕ್ಷ್ಮಿಯು ಅಲ್ಲಿ ನೆಲೆಸಿರುತ್ತಾಳೆ. ಲಕ್ಷ್ಮೀದೇವಿ ಕಮಲದ ಮೇಲೆ ಹೇಗೆ ಆಸೀನಳಾಗಿರ್ತಾಳೋ ಹಾಗೆ ಗೂಬೆಯ ಮೇಲೂ ಆಸೀನಳಾಗಿರ್ತಾಳೆ. ಭೂಲೋಕವನ್ನು ಸುತ್ತುತ್ತಾಳೆ. ಗೂಬೆಯನ್ನ ಸ್ಥಿತಪ್ರಜ್ಞ ಅಂತ ಕೂಡ ಕರೆಯಲಾಗುತ್ತೆ. ಇದರ ಅರ್ಥ ಅಚಲ ನಿರ್ಧಾರವನ್ನು ಹೊಂದಿರುವುದು ಅಂತ ಅರ್ಥ. ಯಾಕಂದರೆ ಇದರ ದೊಡ್ಡದಾದ ಕಣ್ಣುಗಳು ಯಾವಾಗಲೂ ಕೇಂದ್ರೀಕೃತವಾಗಿರುತ್ತೆ. ಕಣ್ಣುಗಳು ಚಲಿಸುವುದು ತುಂಬ ಕಮ್ಮಿ. ಹೀಗಾಗಿಯೇ ಇದು ಏಕಾಗ್ರತೆ, ಜ್ಞಾನ ಮತ್ತು ಬುದ್ಧಿವಂತಿಕೆಯನ್ನು ಪ್ರತಿನಿಧಿಸುತ್ತದೆ. ಗೂಬೆಗಳು ಕತ್ತಲಲ್ಲಿ ಅಲೆದಾಡುವ ಪಕ್ಷಿ, ಹಗಲಲ್ಲಿ ಒಂದು ಚೂರೂ ಅಲ್ಲಾಡುವುದಿಲ್ಲ. ಹೀಗಾಗಿ ಲಕ್ಷ್ಮೀದೇವಿಗೂ ಇದೇ ವಾಹನ ಪ್ರಿಯವಾಗಿದ್ದು. ಲಕ್ಷ್ಮೀದೇವಿಯು ಯಾವ ಸ್ಥಳದಲ್ಲಿ ನೆಲೆಸಿರ್ತಾಳೋ ಹೇಳೋಕ್ಕಾಗೋದಿಲ್ಲ. ಇಂದು ಇದ್ದಲ್ಲಿ ನಾಳೆ ಇರ್ತಾಳೆ ಅಂತ ಹೇಳೋದಕ್ಕಾಗೋದಿಲ್ಲ. ಹೀಗಾಗಿ ಲಕ್ಷ್ಮೀದೇವಿ ಹಗಲಲ್ಲಿ ಕಣ್ಣು ಕಾಣದ ಗೂಬೆಯನ್ನೇ ವಾಹನವನ್ನಾಗಿ ಮಾಡಿಕೊಂಡಿದ್ದಾಳೆ. ಗೂಬೆಯು ಶ್ರೀಲಕ್ಷ್ಮಿ ಹಾಗೂ ದರಿದ್ರಲಕ್ಷ್ಮಿ ಇಬ್ಬರ ವಾಹನವೂ ಹೌದು. ಮಹಾಲಕ್ಷ್ಮಿ ಬುದ್ಧಿವಂತಿಕೆ, ಸಂಪತ್ತು, ಆರೋಗ್ಯ ಮತ್ತು ಸಮೃದ್ಧಿಯನ್ನು ಪ್ರತಿನಿಧಿಸಿದರೆ, ದರಿದ್ರಲಕ್ಷ್ಮಿ ದಾರಿದ್ರ್ಯ, ಬಡತನ, ಕಲಹ, ಜಗಳ, ಗೋಳಾಟ, ದುರಾದೃಷ್ಟ ಇವುಗಳನ್ನು ಹೊತ್ತು ತಿರುಗುತ್ತಿರುತ್ತಾಳೆ. ಹೀಗಾಗಿ ಪುರಾಣ ಗ್ರಂಥಗಳಲ್ಲಿ ಗೂಬೆಯನ್ನು ಶುಭ ಅಂತ ಹೇಳಿದರೆ, ಇನ್ನು ಕೆಲವು ಕಡೆಗಳಲ್ಲಿ ಗೂಬೆನ ದಾರಿದ್ರ್ಯದ ಸಂಕೇತ ಅಂತ ಗುರುತಿಸಲಾಗಿದೆ. ಆದರೆ ಗೂಬೆಯನ್ನು ಒಲಿಸಿಕೊಂಡ್ರೆ ನಿಮಗೆ ಲಕ್ಷ್ಮಿಯ ಕಟಾಕ್ಷವೂ ಇದೆ ಅಂತ ಹೇಳಲಾಗುತ್ತೆ. ಗೂಬೆಯ ಶುಭ ದೃಷ್ಟಿ ನಿಮ್ಮ ಮೇಲೆ ಬಿದ್ದರೆ ಅದಕ್ಕಿಂತ ಅದೃಷ್ಟ ಬೇರೆ ಇಲ್ಲ ಅಂತ, ಬರುವ ದಿನಗಳಲ್ಲಿ ಸಂಪತ್ತು ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ ಅಂತ ನಂಬಿಕೆ ಇದೆ.
ನಿಮ್ಮ ಮನೆಯ ಖಜಾನೆ ತುಂಬಬೇಕು ಅಂದರೆ ಈ ಒಂದು ಕೆಲಸನ ಮಾಡಿ ನೋಡಿ. ನೀವು ಯಾವ ಜಾಗದಲ್ಲಿ ಹಣ ಇಡ್ತೀರೋ ಅಲ್ಲಿ ಗೂಬೆಯ ಚಿತ್ರವೊಂದನ್ನು ಇಡಬೇಕು. ನೀವು ಅದನ್ನು ಮನೆಯಲ್ಲೂ ಇಡ್ಬೋದು ಅಥವಾ ಕಚೇರಿಗಳಲ್ಲೂ ಇಡ್ಬೋದು. ಪ್ರದೋಷ ಅವಧಿಯಲ್ಲಿ ಈ ಚಿತ್ರವನ್ನು ನಿಮ್ಮ ಹಣ ಇಡುವ ಸ್ಥಳದಲ್ಲಿ ಅಥವಾ ಹಣದ ಮೇಲಿಡಿ. ನಿಮ್ಮ ಆದಾಯ ದಿನ ಕಳೆದಂತೆ ದ್ವಿಗುಣವಾಗುತ್ತಾ ಹೋಗುತ್ತದೆ. ನೀವು ಮಾಡಿದ ಸಾಲದಿಂದ ಮುಕ್ತರಾಗಿ ಒಳ್ಳೆಯ ದಿನಗಳು ನಿಮಗೆ ಸನಿಹವಾಗುತ್ತದೆ. ಗೂಬೆಗಳು ಕೇವಲ ಸಂಪತ್ತನ್ನು ನೀಡುವ ಶಕ್ತಿದಾಯಕವಷ್ಟೇ ಅಲ್ಲ, ಸುಖ ನೆಮ್ಮದಿಯನ್ನು ಕಲ್ಪಿಸುವ ಮಹಾಶಕ್ತಿಯೂ ಹೌದು. ಗಂಡ ಹೆಂಡತಿಯ ದಾಂಪತ್ಯ ಜೀವನ ಸುಖವಾಗಿ ಇರಬೇಕಂದ್ರೆ ಗೂಬೆಯ ಉಂಗುರ ಬಳಸುವುದರಿಂದ ನೆಮ್ಮದಿಯ ಜೀವನ ನಡೆಸ್ಬೋದಂತೆ. ಹೊಸದಾಗಿ ಮದುವೆಯಾದವರು ಗೂಬೆಯ ಉಗುರಿನಿಂದ ಸಿಂಧೂರವನ್ನ ಇಟ್ಕೊಂಡ್ರೆ, ನಂತರ ಅದನ್ನು ಕೆಂಪು ಬಟ್ಟೆಯಲ್ಲಿ ಸುತ್ತಿಟ್ರೆ ನಿಜಕ್ಕೂ ಇದು ಅತ್ಯದ್ಭುತ ಶಕ್ತಿಯನ್ನು ನೀಡುತ್ತದೆ ಅನ್ನೋ ವಾಡಿಕೆ ಇದೆ. ದಿನವೂ ಗೂಬೆಯ ಉಗುರಿನಿಂದ ಸಿಂಧೂರವನ್ನು ಇಟ್ಕೊಂಡ್ರೆ ಆನಂದ ಮತ್ತು ಜಗಳಮುಕ್ತ ದಾಂಪತ್ಯವನ್ನು ನಡೆಸ್ಬೋದಂತೆ. ದಾಂಪತ್ಯ ಜೀವನದಲ್ಲಿ ಯಾವುದೇ ಸಮಸ್ಯೆಗಳು ಕೂಡ ನಿಮ್ಮ ಬಳಿ ಸುಳಿಯುವುದಿಲ್ಲವಂತೆ. ಇನ್ನು ದೀಪಾವಳಿ ಹಬ್ಬದ ರಾತ್ರಿ ಸಮಯದಲ್ಲಿ ಗೂಬೆಯ ಮತ್ತು ನವಿಲಿನ ರೆಕ್ಕೆಗಳನ್ನು ಕೆಂಪು ದಾರದಲ್ಲಿ ಕಟ್ಟಿ ಮುಖ್ಯ ದ್ವಾರದಲ್ಲಿ ಕಟ್ಟಬೇಕು. ಹೀಗೆ ಮಾಡೋದ್ರಿಂದ ಕುಟುಂಬಸ್ಥರ ಸಂಪತ್ತು, ಆರೋಗ್ಯ, ಧನ ಮತ್ತು ಸಮೃದ್ಧಿ ಸದಾ ನಿಮ್ಮ ಮನೆಯಲ್ಲಿ ನೆಲೆಸಿರುತ್ತೆ. ಸಾಮಾನ್ಯವಾಗಿ ಗೂಬೆಗಳು ಯಾರ ಕಣ್ಣಿಗೂ ಕಾಣಿಸಿಕೊಳ್ಳುವುದಿಲ್ಲ. ಮನುಷ್ಯರಿಂದ ಸದಾ ದೂರ ಉಳಿಯಲು ಬಯಸುವುದೇ ಹೆಚ್ಚು. ಇನ್ನು ಜ್ಯೋತಿಷ್ಯ ಶಾಸ್ತ್ರದ ಒಳಗಡೆ ಗೂಬೆಯನ್ನು ಭವಿಷ್ಯದ ಸೂಚಕ ಅಂತ ಗುರುತಿಸಲಾಗಿದೆ. ಗೂಬೆಯ ಧ್ವನಿಯನ್ನು ಕೇಳಿದರೆ ಶುಭ ಸೂಚಕ ಅಂತ ಕೂಡ ಹೇಳಲಾಗಿದೆ. ಅದರಲ್ಲೂ ಗೂಬೆಯ ಧ್ವನಿಯನ್ನ ಎಡಬದಿಯಿಂದ ಕೇಳಿದರೆ ಅದಕ್ಕಿಂತ ಶುಭ ಸೂಚಕ ಮತ್ತೊಂದಿಲ್ವಂತೆ. ಒಂದು ವೇಳೆ ನೀವೆಲ್ಲಾದರೂ ಹೋಗ್ತಿದ್ದಾಗ ರಸ್ತೆಯ ಮಧ್ಯದಲ್ಲಿ ಗೂಬೆನ ಕಂಡ್ರೆ ಶುಭ ಸುದ್ದಿ ಕೇಳ್ತೀರಾ ಅಂತ ಸೂಚನೆ ಅಂತೆ. ಗೂಬೆಗಳನ್ನು ಹೇಗೆ ವರದಾಯಕ ಪಕ್ಷಿ ಅಂತ ಪುರಾಣದಲ್ಲಿ ವರ್ಣಿಸಲಾಗಿದೆಯೋ ಹಾಗೆಯೇ ದರಿದ್ರದ ಸೂಚಕ ಅಂತ ಕೂಡ ಹೇಳಲಾಗಿದೆ. ಮನೆಯ ಮೇಲೆ ಪದೇ ಪದೇ ಬಂದು ಕೂಳ್ತಾ ಇದ್ರೆ ಆ ಮನೆಯಲ್ಲಿ ಏನಾದರೂ ತೊಂದರೆ ಬರುತ್ತೆ ಅನ್ನೋ ಮುನ್ಸೂಚನೆಯನ್ನ ನೀಡುತ್ತೆ. ಅಷ್ಟೇ ಅಲ್ಲ, ಮನೆ ಮುಂದೆ 3 ದಿನ ಕುಳಿತುಕೊಂಡ್ರೆ ಮನೆಯಲ್ಲಿ ಕಳ್ಳತನವಾಗುವಂತಹ ಸಾಧ್ಯತೆ ಇದೆಯಂತೆ. ಬಿಳಿ ಬಣ್ಣದ ಗೂಬೆಗಳು ಶುಭ ಸೂಚಕ ಅಂತ ಕರೆಯಲಾಗಿದೆ. ಬಿಳಿಯ ಗೂಬೆಗಳು ಅತ್ಯಂತ ವಿರಳ. ನಿಮಗೇನಾದರೂ ಬಿಳಿಯ ಗೂಬೆಗಳು ಕಾಣುತ್ತಿದೆ ಅಂದರೆ ಇದು ಅತ್ಯಂತ ಶುಭ ಸೂಚಕ. ನೀವು ಧನಾಧಿಪತಿ ಮತ್ತು ಇನ್ನು ಮುಂದಿನ 10 ವರ್ಷಗಳ ಕಾಲ ನಿಮಗೆ ಯಾವುದೇ ಹಣದ ಸಮಸ್ಯೆ ಬರುವುದಿಲ್ಲ. ಪ್ರಯಾಣ ಮಾಡುವ ಸಂದರ್ಭದಲ್ಲಿ ನಿಮಗೇನಾದರೂ ಗೂಬೆಗಳು ಪದೇ ಪದೇ ಕಾಣ್ತಾ ಇದ್ರೆ ಅದು ನಿಮಗೆ ಸುಖದ ಸೂಚನೆಯಾಗಿದೆ. ಗೂಬೆಗಳು ಪೂರ್ವದಲ್ಲಿ ಕಾಣಿಸಿದರೆ ರಾಜಯೋಗ, ಪಶ್ಚಿಮದಲ್ಲಿ ಕಾಣಿಸಿಕೊಂಡರೆ ಸ್ವಲ್ಪ ಆರೋಗ್ಯ ದೃಷ್ಟಿಯಲ್ಲಿ ಹುಷಾರಾಗಿರಬೇಕು. ಉತ್ತರಕ್ಕೆ ಕಾಣಿಸಿಕೊಂಡರೆ ಧನಯೋಗ, ದಕ್ಷಿಣದಲ್ಲಿ ಕಾಣಿಸಿಕೊಂಡರೆ ನಿಮ್ಮ ಮನೆಯಲ್ಲಿ ಯಾರಿಗೋ ಒಬ್ಬರಿಗೆ ತುಂಬ ಯೋಚನೆಗಳಿವೆ ಅಂತ ಅರ್ಥ.
ಇನ್ನು ನೀವೇನಾದರೂ ಕನಸಿನಲ್ಲಿ ಗೂಬೆಗಳನ್ನು ಕಂಡ್ರೆ ಇದರರ್ಥ ನಿಮಗೆ ರೋಗಗಳೇನಾದರೂ ಇದ್ದರೆ ಅವುಗಳು ಕಮ್ಮಿ ಆಗುತ್ತೆ ಅಂತ ಅರ್ಥ. ಚಿಂತೆಗಳೇನಾದರೂ ಇದ್ದರೆ ಅವುಗಳು ದೂರವಾಗುತ್ತೆ ಅಂತ ಅರ್ಥ. ಸಮಸ್ಯೆಗಳೇನೇ ಇದ್ದರೂ ಸದ್ಯದಲ್ಲೇ ಪರಿಹಾರವಾಗಲಿದೆ ಮತ್ತು ನಿಮ್ಮಲ್ಲಿ ಜ್ಞಾನ ಕೂಡ ಹೆಚ್ಚಾಗಲಿದೆ ಅಂತ ಅರ್ಥ. ಈ ಎಲ್ಲ ಕಾರಣದಿಂದಾಗಿ ನೀವು ನಿಮ್ಮ ಸ್ವಂತ ಸಾಮರ್ಥ್ಯದಲ್ಲಿ ನಿಮ್ಮ ಜೀವನವನ್ನು ಕಟ್ಟಿಕೊಳ್ಳಲಿದ್ದೀರಿ ಅಂತ ಅರ್ಥ. ಇನ್ನು ಮನೆಯ ಒಳಗೆ ಕಾಗೆ, ಬಾವಲಿ, ಕರಿಬೆಕ್ಕು ಹಾಗೆ ಗೂಬೆಗಳು ಹೊಕ್ಕಾಗ ನಮಗೆ ತಲೆಯಲ್ಲಿ ಹೋಗುವಂತಹ ಪ್ರಶ್ನೆ, ಮನೆಯಲ್ಲಿ ಏನಾದರೂ ತೊಂದರೆ ಆಗುತ್ತದೆಯೇ ಅಥವಾ ಅನಾನುಕೂಲವಾಗುತ್ತದೆಯೇ ಅನ್ನೋದು. ಹೀಗೆ 108 ಪ್ರಶ್ನೆಗಳು ನಮ್ಮ ತಲೆಯಲ್ಲಿ ಓಡಾಡುತ್ತವೆ. ಮನೆಯ ಒಳಗೆ ಗೂಬೆ ಬಂದರೆ ಅದನ್ನು ಅಶುಭ ಅಂತ ಹೇಳಲಾಗುತ್ತೆ. ಮನೆಯ ಪ್ರಗತಿ ನಿಲ್ಲೋ ಸಾಧ್ಯತೆ ಇದೆ. ಗೂಬೆಗಳು ಮಾಂತ್ರಿಕ ಗುಣಗಳನ್ನು ಹೊಂದಿದ್ದು ಮನೆಯೊಳಗೆ ಬಂದರೆ ಅದು ದುರಾದೃಷ್ಟ ತರುತ್ತೆ ಅಂತ ಹೇಳಲಾಗುತ್ತೆ. ಆದರೆ ಬಿಳಿ ಗೂಬೆ ಏನಾದರೂ ನಿಮ್ಮ ಮನೆಗೆ ಪ್ರವೇಶಿಸಿದರೆ ಅದರಿಂದ ಸಂಪತ್ತು ವೃದ್ಧಿ ಆಗುತ್ತೆ ಅಂತ ಹೇಳ್ತಾರೆ. ಬಿಳಿ ಗೂಬೆನ ನೀವೇನಾದರೂ ಪದೇ ಪದೇ ನೋಡ್ತಾ ಇದ್ದರೆ ನೀವು ಉನ್ನತ ಮಟ್ಟಕ್ಕೆ ಹೋಗುವ ಸಾಧ್ಯತೆ ಹೆಚ್ಚಾಗಿರುತ್ತೆ. ಬಿಳಿ ಗೂಬೆನ ನೋಡೋದ್ರಿಂದ ನೀವು ಧನಾತ್ಮಕ ಸುದ್ದಿಗಳನ್ನು ಕೇಳಬಹುದು. ಬಿಳಿ ಗೂಬೆಗಳು ಆತ್ಮದೊಂದಿಗೆ ಸಂಬಂಧವನ್ನು ಹೊಂದಿವೆ. ಬಿಳಿ ಗೂಬೆನ ನೀವು ನೋಡಿದ್ರೆ ನಿಮ್ಮ ಪೂರ್ವಜರು ನಿಮ್ಮ ಜೊತೆ ಇದ್ದಾರೆ ಅಂತ ಅರ್ಥ. ಯಾವುದೇ ತರಹದ ಭಯಪಡುವ ಅಗತ್ಯವಿಲ್ಲ. ಇನ್ನು ರಾತ್ರಿ ಸಮಯದಲ್ಲಿ ನೀವು ಗೂಬೆಯನ್ನು ನೋಡಿದ್ರೆ ಅದು ಶುಭ ಸೂಚಕ ಮತ್ತು ಗೂಬೆಯ ಕೂಗು ನಿಮಗೆ ರಾತ್ರಿ ಸಮಯದಲ್ಲಿ ಕೇಳ್ತಾ ಇದ್ರೆ ಅದು ಅದೃಷ್ಟದ ಸಂಕೇತ ಮತ್ತು ನಿಮಗೆ ಯಶಸ್ಸು ದೊರೆಯುತ್ತದೆ ಅಂತ ಹೇಳಲಾಗುತ್ತೆ. ಗೂಬೆಗಳು ನಿಮ್ಮ ಮೇಲೇನಾದರೂ ಹಾರಿ ಹೋದರೆ ನಿಮಗೆ ಜೀವನದಲ್ಲಿ ಏನೇ ಸಮಸ್ಯೆಗಳಿದ್ರೂ ಅವು ದೂರವಾಗುತ್ತೆ ಮತ್ತು ಸದ್ಯದಲ್ಲೇ ನೀವು ಸಂತೋಷ ಮತ್ತು ಶಾಂತಿಯನ್ನು ಪಡೆಯುತ್ತೀರಿ ಅಂತ ಅರ್ಥ. ನಮ್ಮಲ್ಲಿ ಸಾಮಾನ್ಯವಾಗಿ ಕಂಡುಬರುವ ಹಾಲಕ್ಕಿ ಅಥವಾ ಚುಕ್ಕಿ ಗೂಬೆಗಳನ್ನು ಇಂಗ್ಲಿಷ್ನಲ್ಲಿ ಸ್ಪಾಟೆಡ್ ಔಲ್ ಹೆಡ್ಸ್ ಅಂತ ಕರೀತಾರೆ. ಗೂಬೆಗೂ ಶಕುನಕ್ಕೂ ಹತ್ತಿರದ ಸಂಬಂಧ. ಎಲ್ಲ ಬೈಗುಳಕ್ಕೂ ಅಪಶಕುನಕ್ಕೂ ತಗಲಾಕೊಳ್ಳೋ ಹಕ್ಕಿ ಇದೊಂದೇ. ಹೀಗಾಗಿ ನಿಮಗೇನಾದರೂ ಗೂಬೆ ಕಾಣಿಸ್ಕೊಳ್ತಾ ಇದೆ ಅಂದರೆ ಭಯ ಪಡೋ ಅವಶ್ಯಕತೆ ಇಲ್ಲ. ಅದೃಷ್ಟದ ಸೂಚನೆನೇ ಜಾಸ್ತಿ ಇದೆ ಅನ್ನೋದು ಅರ್ಥ ಮಾಡ್ಕೋಬೇಕು. ಗೂಬೆಯ ದರ್ಶನ ಪುಣ್ಯ ಅಂತಾನೆ ಹೇಳಲಾಗುತ್ತೆ. ಗೂಬೆಯ ದರ್ಶನ ಕೆಟ್ಟದ್ದು ಅಂತ ಎಲ್ಲೂ ಕೂಡ ಇಲ್ಲ. ಗೂಬೆಯ ದರ್ಶನದಿಂದ ಎಲ್ಲರಿಗೂ ಎಲ್ಲವೂ ಒಳ್ಳೆಯದೇ ಆಗಲಿ. ಧನ್ಯವಾದಗಳು. ವೀಕ್ಷಕರೇ, ನಮ್ಮ ಕೆಲಸ ನಿಮಗೆ ಇಷ್ಟ ಆಗ್ತಿದ್ರೆ the world Kannada YouTube ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಒತ್ತಿ. QR ಕೋಡ್ನ ಸ್ಕ್ಯಾನ್ ಮಾಡಿ UPIನಲ್ಲಿ ನಿಮ್ಮ ಪ್ರೀತಿನ ಹಂಚಿ. ನಮಸ್ಕಾರ.